ಇದು ನೋಡ್ತಾ ಇದ್ರೆ ಹಾಡು ಬರ್ತಾ ಇದೆ ನನಗೆ. ಸೇವಂತಿಯೇ ಸೇವಂತಿಯೇ ನನ್ನ ಅಲೆಯಲ್ಲಿ ಗಮ್ಮಂತಿಯೇ, ಮಲ್ಲಿಗೆಗಿಂತ ಬಲು ಅಂದ ನೀನು, ಶ್ರೀಗಂಧಕ್ಕಿಂತ ಸೌಗಂಧ ನೀನು. Come on Livio, let's go. So ಈಗ ಮುಗೀತು ಈ ವಿಡಿಯೋ. ಇಷ್ಟ ಆದರೆ ನಿಮಗೆ ಲೈಕ್ ಮಾಡಿ, ಶೇರ್ ಮಾಡಿ. ಇಷ್ಟೊಂದು ಡಿಫ್ರೆಂಟ್ ಟೈಪ್ಸ್ ಆಫ್ ಸೇವಂತಿ ಹೂಗಳು, ಸಾಮಂತಿಗೆ, ಸೇವಂತಿ, ಇನ್ನೂ ಏನೇನು ಹೆಸರುತ್ತಾರೆ ಹೆಸರು ಕರೀತಾರೆ ಅದನ್ನೆಲ್ಲ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಈಗ ಮಾರ್ಕೆಟ್ಗೆ ಹೊಸದಾಗಿ ಒಂದು ಸಾಮಂತಿಗೆ ಹೂ ಬಂದಿದೆ, ಅದನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಹಾಂ, ಖುಷ್. ನಮ್ಮ ಲಿವಿಯೋ ಮತ್ತು ವಿನ್ಮಯಿಗೆ ಬೋರ್ ಆಗ್ತಾಯಿದೆ, ಈಗ ನಾವು ಮನೆಗೆ ಹೋಗ್ತೀವಿ. ಇದೊಂದು ಲಾಸ್ಟ್ ನಿಮಗೆ ತೋರಿಸ್ತಿದ್ದೀನಿ. ಈಗ ಮಾರ್ಕೆಟ್ಗೆ ಹೊಸ್ದಾಗಿ ಬಂದಿರೋಂಥ ಸಾಮಂತಿಗೆ ಹೂವು ಚಿಕ್ಕದಾಗಿದೆ, ಪುಟ್ ಪುಟಾಣಿಗಿದೆ. ಇಷ್ಟು ಲಾಸ್ಟ್. ಇನ್ನು ಮಿಕ್ಕಿದ ಎಲ್ಲ ಹೂಗಳು ನೀವು ನೋಡಿರ್ತೀರ. ಸೊ ನೋಡಿದ್ರಲ್ಲ, ಇದು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹ್ಯಾಲೋವಿನ್ ಸ್ಪೆಷಾಲಿಟಿ ನಾವು ಪಂಪ್ಕಿನ್ನು ಮತ್ತು ಸೇವಂತಿಗೆ ಹೂಗಳನ್ನೆಲ್ಲ ತೋರಿಸಿದ್ವಿ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀವಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ. ಲೈಕ್ ಮಾಡೋದ್ರಿಂದ ನಮ್ಮ ವೀಡಿಯೋಸು ಯೂಟ್ಯೂಬ್ ರೆಕಮೆಂಡೇಷನ್ಗೆ ಕಳಿಸುತ್ತೆ, ಹೆಚ್ಚು ಜನಕ್ಕೆ ರೀಚ್ ಆಗುತ್ತೆ. ಮತ್ತೊಂದು ಹೊಸ ವಿಡಿಯೋದಲ್ಲಿ ನಿಮ್ಮನ್ನು ಭೇಟಿ ಮಾಡ್ತೀವಿ. ಅಲ್ಲಿವರೆಗೂ ನಮಸ್ಕಾರ, ಎಲ್ರಿಗೂ ಒಳ್ಳೆಯದಾಗಲಿ. ಬಾಯ್ ಬಾಯ್.